ISIS ಸಂಪರ್ಕ ಇರೋನ ಜೊತೆ ಸಿದ್ದು ವೇದಿಕೆ ಹಂಚಿಕೊಂಡ್ರ? ಬಸನಗೌಡ ಪಾಟೀಲ್ ಯತ್ನಾಳ್ big bomb.
ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಒಬ್ಬ ISI ಸಂಪರ್ಕದಲ್ಲಿರುವಂತ ಮೌಲ್ವಿ ಇದ್ದ.
ಮೋದಿ ಜೊತೆಯಲ್ಲೂ ಆತ ಈ ಹಿಂದೆ ವೇದಿಕೆ ಹಂಚಿಕೊಂಡಿದ್ನ?
Narendra Modiji ಅವರು ಆ ಕಾನ್ಫರೆನ್ಸ್ನಾಗ ಭಾಗವಹಿಸಿ ಮಾತಾಡಿದ್ರು.
ಸಿಎಂ ಸಿದ್ದರಾಮಯ್ಯನವರು ಹುಬ್ಬಳ್ಳಿಯಲ್ಲಿ ನಡೆದಿದ್ದ ಮುಸ್ಲಿಂ ಸಮಾವೇಶದಲ್ಲಿ ಐಸಿಸ್ ಉಗ್ರರ ಜೊತೆ ಸಂಪರ್ಕ ಹೊಂದಿರುವವನ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ರು. ಆದ್ರೀಗ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಈ ಹಿಂದೆ ಮೋದಿ ಜೊತೆಗೂ ಆ ಐಸಿಸ್ ಉಗ್ರರ ಜೊತೆ ಸಂಪರ್ಕ ಹೊಂದಿರೋ ವ್ಯಕ್ತಿ ವೇದಿಕೆ ಹಂಚಿಕೊಂಡಿರೋ ಆರೋಪ ಕೇಳಿಬಂದಿದೆ. ಆ ಮೂಲಕ ಯತ್ನಾಳ್ ಹೇಳಿಕೆಗೆ ತಾಜುದ್ದೀನ್ ಖಾದ್ರಿ ಅನ್ನೋರು ತಿರುಗೇಟು ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ಘಟನೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇವತ್ತು ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಡಿಸೆಂಬರ್ 4ರಂದು ಹುಬ್ಬಳ್ಳಿಯ ಬಾಷಾ ಪೀರ್ ದರ್ಗಾ ಬಳಿ ನಡೆದಿದ್ದ ದಕ್ಷಿಣ ಭಾರತದ ಮುಸ್ಲಿಂ ಧರ್ಮಗುರುಗಳ ಸಮಾವೇಶದಲ್ಲಿ ಐಸಿಸ್ ಜೊತೆ ಸಂಪರ್ಕ ಹೊಂದಿದ ವ್ಯಕ್ತಿ ಸಹ ಭಾಗವಹಿಸಿದ್ದ. ಅವತ್ತು ಸಿಎಂ ಸಿದ್ದರಾಮಯ್ಯ ಪಕ್ಕದಲ್ಲಿ ಆತ ಕುಳಿತಿದ್ದ. ವೇದಿಕೆ ಮೇಲೆ ಐಸಿಸ್ ಜೊತೆ ಸಂಪರ್ಕ ಇರುವವನ ಬಗ್ಗೆ ಗೊತ್ತಿಲ್ವಾ ಅಂತ ಪ್ರಶ್ನಿಸಿದ ಯತ್ನಾಳ್, ಎಲ್ಲಾ ಮಾಹಿತಿ ಪಡೆದುಕೊಂಡು ನಾನು ಗಂಭೀರವಾಗಿ ಹೇಳುತ್ತಿದ್ದೇನೆ, ಭಯೋತ್ಪಾದಕರು ಸಿಎಂ ಜೊತೆ ವೇದಿಕೆ ಹಂಚಿಕೊಂಡಿದ್ದು ಖಂಡನೀಯ ಎಂದಿದ್ದಾರೆ. ನಾನು ಹುಡುಗಾಟಿಕೆ ಹೇಳಿಕೆ ನೀಡುತ್ತಿಲ್ಲ, ಬೇಕಾದ್ರೆ ಮಾಹಿತಿ ಪಡೆಯಲಿ. ಪ್ರಧಾನಿ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವವರ ಎಲ್ಲಾ ಮಾಹಿತಿ ಇರುತ್ತೆ. ಮುಸ್ಲಿಂ ಸಮಾವೇಶದಲ್ಲಿ ಯಾರು ಇರುತ್ತಾರೆಂದು ಮಾಹಿತಿ ಇರಲ್ವಾ? ಇನ್ನೊಂದು ವಾರದಲ್ಲಿ ಎಲ್ಲಾ ಮಾಹಿತಿ ಹೇಳುತ್ತೇನೆ ಅಂತೇಳಿ ಹೊಸ ಬಾಂಬ್ ಸಿಡಿಸಿದ್ರು.
ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಒಬ್ಬ ISI ಸಂಪರ್ಕದಲ್ಲಿರುವಂತ ಮೌಲ್ವಿ ಇದ್ದ. ಇಂಥವ್ರ ಒಂದು ಸಭೆಯಲ್ಲಿ ಒಬ್ಬ ಸಿಎಂ ಸಿದ್ದರಾಮಯ್ಯ ಅವರು ಹೋಗಿ ತೆಗಸ್ರಿ, ಇಂಟೆಲಿಜೆನ್ಸ್ ಐತಲ್ಲ ನಿಮ್ದು, ಪೊಲೀಸ್ ಇಲಾಖೆ ಐತಲ್ಲ ಬಿಜಾಪುರ. ಹೌದು, ಹೇಳ್ತಾ ಇದ್ದೇನಲ್ರಿ, ಗಂಭೀರವಾಗಿನೇ ಮಾತಾಡ್ತೀನ, ಏನ್ ಹುಡುಗಾಟಿಗೆ ಮಾತಾಡ್ತೇನೆ ನಾನು?
ಇದರ ಬೆನ್ನಲ್ಲೇ ಸರಣಿ ಟ್ವೀಟ್ ಮಾಡಿರೋ ಯತ್ನಾಳ್, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಬ್ಬಳ್ಳಿಯ ಕಾರ್ಯಕ್ರಮದಲ್ಲಿ ಐಸಿಸ್ ಭಯೋತ್ಪಾದಕರ ಬೆಂಬಲಿಗನೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾರೆ. ತನ್ವೀರ್ ಪೀರ ಎಂಬ ಮುಸ್ಲಿಂ ಮೌಲ್ವಿ ಯೆಮೆನ್, ಸೌದಿ ಹಾಗೂ ಮಧ್ಯಪ್ರಾಚ್ಯ ದೇಶಗಳ ಪ್ರವಾಸಗಳ ವೇಳೆ ಭಯೋತ್ಪಾದಕ ಸಂಘಟನೆಗಳ ಪ್ರಮುಖರನ್ನ ಭೇಟಿಯಾಗಿರೋ ಚಿತ್ರಗಳು ಇಲ್ಲಿವೆ ಅಂತೇಳಿ ಫೋಟೋಗಳನ್ನ ಟ್ವಿಟ್ಟರ್ ನಲ್ಲಿ ಹಂಚಿಕೊಂಡಿದ್ದಾರೆ. ಈ ಭಯೋತ್ಪಾದಕ ಬೆಂಬಲಿಗ ಹಿಂದೆಯೂ ಹಲವು ಬಾರಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದ. ಕೆಲವೇ ದಿನಗಳಲ್ಲಿ ತನ್ವೀರ್ ಪೀರ ಅನ್ನೋ ಭಯೋತ್ಪಾದಕ ಬೆಂಬಲಿಗನ ಇನ್ನಷ್ಟು ವಿವರಗಳನ್ನ ಬಹಿರಂಗಗೊಳಿಸುತ್ತೇನೆ. ಈತನು ಮಧ್ಯಪ್ರಾಚ್ಯ ದೇಶಗಳಿಂದ ಹಣವನ್ನ ಭಾರತಕ್ಕೆ ತರುವ ಹಾಗೂ ಭಾರತದ ಚಟುವಟಿಕೆಗಳ ಮಾಹಿತಿಯನ್ನ ಅರಬ್ ದೇಶಗಳಿಗೆ ಸಾಗಿಸುತ್ತಾನೆ ಅಂತೇಳಿ ಆರೋಪಿಸಿದ್ರು. ಅಷ್ಟೇ ಅಲ್ಲ, ಇವತ್ತು ಬೆಳಗಾವಿಯಲ್ಲಿ ಮುಂಜಾನೆ ನಾನು ಮುಖ್ಯಮಂತ್ರಿಗಳು ಐಸಿಸ್ ಬೆಂಬಲಿಗನ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ ಅಂತ ಹೇಳಿದ್ದೆ. ರಾಜ್ಯ ಪೊಲೀಸ್ ಮತ್ತು ಕೇಂದ್ರ ತನಿಖಾ ಸಂಸ್ಥೆಗಳು ಈ ಕುರಿತು ವಿಚಾರಣೆ ಮಾಡಬೇಕು ಅಂತೇಳಿ ಆಗ್ರಹಿಸುತ್ತೇನೆ ಅಂತೇಳಿದ್ದಾರೆ. ಆದ್ರೀಗ ಯತ್ನಾಳ್ ಹೇಳಿಕೆಗೆ ಹುಬ್ಬಳ್ಳಿಯಲ್ಲಿ ಸೈಯದ್ ತಾಜುದ್ದೀನ್ ಖಾದ್ರಿ ಪ್ರಶ್ನೆ ಕೇಳಿದ್ದಾರೆ. ಈ ಹಿಂದೆ 2016ರಲ್ಲಿ ದೆಹಲಿಯಲ್ಲಿ ಸೂಫಿ ಜಗತ್ತಿನ ಸಮಾವೇಶ ನಡೆದಿತ್ತು. ಆ ಕಾರ್ಯಕ್ರಮದ ಆಯೋಜನೆಯಲ್ಲಿ ಸೂಫಿ ತನ್ವೀರ್ ಪೀರ ಕೂಡ ಒಬ್ಬರಾಗಿದ್ರು. ಮೋದಿ ಜೊತೆಗೂ ಆತ ವೇದಿಕೆ ಹಂಚಿಕೊಂಡಿದ್ರು. ಆಗ ಬಸನಗೌಡ ಪಾಟೀಲ್ ಯತ್ನಾಳ್ ಯಾಕೆ ದನಿ ಎತ್ತಲಿಲ್ಲ ಅಂತೇಳಿ ಅವರು ಪ್ರಶ್ನೆ ಮಾಡಿದ್ದಾರೆ.
ಅವರು ತನ್ವೀರ್ ಪಿರಾ ಹುಟ್ಟಿದ್ದು ಬಿಜಾಪುರ್ನ್ಯಾಗ. ಅವ್ರ ಮನೇನಿದೆ, ಫ್ಯಾಮಿಲಿ ಇದೆ, ಅಣ್ಣ ತಮ್ಮರು ಇದ್ದಾರೆ, ತಂದೆ ತಾಯಿಯವರು ಇದ್ದಾರೆ. ಅಲ್ಲೇ ಸಾಮಾಜಿಕ ಕೆಲಸ ಮಾಡ್ತಾರೆ. 17ನೇ ತಾರೀಕು ಮಾರ್ಚ್ 2016ನಾಗ ಅವ್ರ ಸೂಫಿ ವರ್ಲ್ಡ್ ಕಾನ್ಫರೆನ್ಸ್ ಏನು ಆರ್ಗನೈಸೇಷನ್ ಟೀಮ್ ಇತ್ತು, ಆ ಟೀಮ್ದ ಒನ್ ಆಫ್ the member ಆ ಕಾನ್ಫರೆನ್ಸ್ನಾಗ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ಮಾನ್ಯ ಶ್ರೀಮಾನ್ Narendra Modi ಅವರು ಆ ಕಾನ್ಫರೆನ್ಸ್ನಾಗ ಭಾಗವಹಿಸಿ ಮಾತಾಡಿದ್ರು. ಬಿಜಾಪುರ ಶಾಸಕರು ಅಂತ ಏನು ನಿಮಗೆ ಇನ್ಫಾರ್ಮೇಶನ್ ಇದ್ದರೆ ನೀವು ಪೊಲೀಸ್ಗೆ ಮೊದಲು ಇನ್ಫಾರ್ಮೇಶನ್ ಕೊಡಬೇಕಿತ್ತು. ನಿಮ್ಮದು ಡ್ಯೂಟಿ, ನಿಮ್ಮ ಡ್ಯೂಟಿ ಬಿಟ್ಟು ನಾವು ಇಲ್ಲೇ ಮುಸ್ಲಿಂ ಸಮಾವೇಶ ಮಾಡೋ ಟೈಮ್ನಾಗ ಆದಮೇಲೆ ನೀವು ಆಪಾದನೆ ಮಾಡಾಕತ್ತೀರಿ.
ಹಾಗಾದ್ರೆ ವಿಪಕ್ಷ ನಾಯಕನ ಸ್ಥಾನ ಸಿಕ್ಕಿಲ್ಲ ಅಂತೇಳಿ ಹತಾಶಗೊಂಡಿರೋ ಯತ್ನಾಳ್ ಸಿಎಂ ವಿರುದ್ಧವೇ ಸಿಡಿದೆದ್ರ. ಈ ಹಿಂದೆ ಚುನಾವಣೆ ಟೈಮಲ್ಲಿ ಪ್ರಧಾನಿ ಮೋದಿ ರೌಡಿ ಶೀಟರ್ಗಳಿಗೂ ಕೈ ಮುಗ್ದಿದ್ರು. ಆ ಮಾಹಿತಿ ಅವಾಗ ಮಾಧ್ಯಮಗಳಲ್ಲಿ ಪ್ರಕಟಗೊಂಡು ಬಿಜೆಪಿ ನಾಯಕರು ಮುಜುಗರಕ್ಕೀಡಾಗಿದ್ರು. ಹಾಗಾದ್ರೆ ಅದು ಯಾರ ತಪ್ಪು? ಮೋದಿ ತಪ್ಪ? ಇಲ್ಲ ಗೊತ್ತಿದ್ದು ಮೋದಿ ಬಳಿಗೆ ರೌಡಿ ಶೀಟರ್ಗಳನ್ನ ಕರೆದುಕೊಂಡು ಹೋಗಿದ್ದ ಬಿಜೆಪಿಗರದ್ದ? ಆಗ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈ ಬಗ್ಗೆ ಯಾಕೆ ದನಿ ಎತ್ತಲಿಲ್ಲ ಅಂತೇಳಿ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಕೇಳ್ತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.